ರಾಜ್ಯ ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಸಿಎಂ ಬದಲಾವಣೆ, ಹೆಚ್ಚುವರಿ ಡಿಸಿಎಂ ಸ್ಥಾನಗಳ ಸೃಷ್ಟಿ ವಿಚಾರ ತಳಮಳವನ್ನು ಸೃಷ್ಟಿ ಮಾಡಿದೆ. ಹೆಚ್ಚುವರಿ ಡಿಸಿಎಂ ಬೇಡಿಕೆ ಹಿಂದೆ ಇರೋದು ಸಿಎಂ ಸಿದ್ದರಾಮಯ್ಯ ಅನ್ನೋದು ಒಂದು ಕಡೆ ಆದರೆ, ಸ್ವಾಮೀಜಿ ಮೂಲಕ ಸಿಎಂ ಸ್ಥಾನ ಬಿಟ್ಟುಕೊಡುವಂತೆ ಡಿಸಿಎಂ ಡಿಕೆಶಿ ಹೇಳಿಸಿದ್ದಾರೆ ಅನ್ನೋ ಮಾತು ಮತ್ತೊಂದು ಕಡೆ. ಈ ಮಧ್ಯೆ ಕಾಂಗ್ರೆಸ್ ನಾಯಕರ ಈ ಕಿತ್ತಾಟದಲ್ಲಿ ರಾಜ್ಯ ಸರ್ಕಾರ ಪತನವಾದರೂ ಅಚ್ಚರಿ ಇಲ್ಲ ಅಂತ ಬಿಜೆಪಿ ನಾಯಕರು ಹೊಸ ಬಾಂಬನ್ನೇ ಸಿಡಿಸ್ಬಿಟ್ಟಿದ್ದಾರೆ.
ಸರ್ಕಾರ ರಚನೆ ಆಗೋ ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡಿರೋ ಒಪ್ಪಂದ ಏನು? 2.5 ವರ್ಷದ ಬಳಿಕ ಸಿಎಂ ಸಿದ್ದರಾಮಯ್ಯ ಡಿಕೆಶಿಗೆ ಅಧಿಕಾರ ಬಿಟ್ಟುಕೊಡ್ತಾರಾ? ಈ ಬಗ್ಗೆ ಯಾವ ನಾಯಕರಿಗೂ ಕೂಡ ಸ್ಪಷ್ಟವಾದ ಮಾಹಿತಿ ಇದ್ದಂತಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಆಗಲಿ, ಸಿದ್ದರಾಮಯ್ಯ, ಡಿಕೆಶಿ ಆಗಲಿ ಈ ಬಗ್ಗೆ ಬಹಿರಂಗವಾಗಿ ಎಲ್ಲೂ ಹೇಳಿಕೆ ನೀಡಿಲ್ಲ. ಆದ್ರೆ ಈಗ ರಾಜ್ಯದಲ್ಲಿ ಅಧಿಕಾರಕ್ಕಾಗಿ ಕಿತ್ತಾಟ ಭುಗಿಲೆದ್ದಿದೆ. ಒಂದು ಕಡೆ ಹೆಚ್ಚುವರಿ ಡಿಸಿಎಂ ಸ್ಥಾನ ಸೃಷ್ಟಿಸಿ ಅನ್ನೋ ಬೇಡಿಕೆ ವ್ಯಕ್ತವಾದ್ರೆ, ಮತ್ತೊಂದು ಕಡೆ ಡಿಸಿಎಂ ಡಿಕೆಶಿಗೆ ಸಿಎಂ ಸ್ಥಾನ ಬಿಟ್ಟುಕೊಡಿ ಅನ್ನೋ ಕೂಗು ಕೇಳಿ ಬಂದಿದೆ. ಕಾಂಗ್ರೆಸ್ನ ಈ ಆಂತರಿಕ ಕಿತ್ತಾಟದ ಲಾಭ ಪಡೆಯೋದಕ್ಕೆ ಬಿಜೆಪಿ ಮುಂದಾದಂತಿದೆ. ಇದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಡಿರೋ ಆರೋಪ. ರಾಜ್ಯ ಸರ್ಕಾರದಲ್ಲಿ ಹೆಚ್ಚುವರಿ ಡಿಸಿಎಂ ಸೃಷ್ಟಿ ಕೂಗು ಜೋರಾಗಿದೆ. ಈ ಕೂಗಿನ ರೂವಾರಿಗಳೇ ಸಿದ್ದರಾಮಯ್ಯ. ಹೆಚ್ಚುವರಿ ಡಿಸಿಎಂ ವಿಚಾರವಾಗಿ ಡಿಕೆ ಶಿವಕುಮಾರ್ ಈಗಾಗಲೇ ಉತ್ತರ ನೀಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಯಾಕೆ ಈ ಬಗ್ಗೆ ಉತ್ತರ ನೀಡ್ತಿಲ್ಲ ಅಂತ ಪ್ರಹ್ಲಾದ್ ಜೋಶಿ ಪ್ರಶ್ನಿಸಿದ್ದಾರೆ. ಇನ್ನು ಸಂಸದ ಜಗದೀಶ್ ಶೆಟ್ಟರ್ ಸರ್ಕಾರ ಪತನದ ಭವಿಷ್ಯವನ್ನ ನುಡಿದ್ರೆ, ಸಂಸದ ಬೊಮ್ಮಾಯಿ ಕಾಂಗ್ರೆಸ್ನ ಈ ಬೆಳವಣಿಗೆ ರಾಜ್ಯದ ಹಿತದೃಷ್ಟಿಯಿಂದ ಸರಿಯಲ್ಲ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿ ಯಾಕೆ ಹೇಳ್ತಾ ಇಲ್ಲ ಯಾರಿಗೂ DCM ಬಗ್ಗೆ ಮಾತಾಡ್ಬಿಡ್ರಿ ಮಾತಾಡ್ಬಿಡ್ರಿ ಅಂತ? ಪಾಪ DK Shivakumar ಅವರು ಪಾಪ ಹೇಳಾದರೂ ಹೇಳ್ಯಾರ ಬಹಿರಂಗವಾಗಿ, ಇಲ್ಲ ಯಾರು ಮಾತಾಡ್ಬಿಡ್ರಿ ಅಂತ. ಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ? ಮುಖ್ಯಮಂತ್ರಿಗೆ ಇದು ಬೇಕಾಗಿಲ್ಲ. ಮುಖ್ಯಮಂತ್ರಿಗೆ ಒಬ್ಬರೇ DCM ಇರೋದ್ರಿಂದ ಎರಡು ಪವರ್ ಸೆಂಟರ್ ಆಗಿದೆ. ನಾವೇನು DK Shivakumar ಪರ ಅಥವಾ ಸಿದ್ದರಾಮಯ್ಯನ ಪರ ಅಲ್ಲ, ನಾವು ಪಕ್ಕ ಇದ್ದಾರೆ, ಅವರೇ ಇದ್ದಾರೆ, ಆರೋಪ ಅಲ್ಲ, ಅವರೇ ಇದ್ದಾರೆ.
ಇದು ಮೊದಲಿಂದು ಅಲ್ಲಿ CM DCM ಯಾವಾಗ ಮಾಡಿದರು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ನ, ಅವತ್ತು ಫಸ್ಟ್ ಡೇದಿಂದ ಇದು ಕ್ಲಾಶ್ ಚಾಲು ಆಗಿದೆ. ಫಸ್ಟ್ ಡೇದಿಂದ ಯಾವಾಗ ಅವರು ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡೋದು ಲೇಟ್ ಆಯ್ತು, ಒಂದು 8 ದಿವಸ ಅದರ ಸಲುವಾಗಿನೇ ಯಾರು CM ಯಾರು DCM ಯಾರ್ದು ಎಷ್ಟು ಅವಧಿ ಅನ್ನುವಂಥದ್ದು. ಅಲ್ಲಿ ಈ ಸರ್ಕಾರಕ್ಕೆ ಏನಾದರೂ ಅಪಾಯ ಇದ್ದರೆ ಕಾಂಗ್ರೆಸ್ಸಿನ ಶಾಸಕರೇ ಅಪಾಯ ಮಾಡ್ಬೇಕು ಹೊರತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗಲಿ ಮತ್ತೊಂದು ಯಾರೂ ನಾವು ಏನು ಮಾಡುವಂಥದ್ದು ಇದೇ ಇಲ್ಲ. On their own fault
Salim Ahmed ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆಯ ಸದಸ್ಯರು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳ ನಡುವೆ ಏನಾಗುತ್ತೆ ಸ್ವಲ್ಪ ಅವ್ರು ತಿಳ್ಕೊಳ್ಳಿ. ಅವ್ರಿಗೆ ಗೊತ್ತಿದ್ದು ಹಿಂಗೆ ಹೇಳ್ತಾ ಇದ್ದಾರೆ. ಅವ್ರ ಪಾಪ ಏನು ಮಾಡೋಕ್ಕಾಗತ್ತೆ? ಸಲೀಂ ಅಹ್ಮದ್ ಅವ್ರ ಬಗ್ಗೆ ಕನಿಕರ ಬರ್ತದೆ ನನಗೆ. ಅವ್ರ ಕಾಲು ತೆಳಗೆ ನೆಲ ಸರಿತಾ ಇದ್ರೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗತ್ತೆ?
ಸರ್, ವಿಧಾನಸಭಾಧ್ಯಕ್ಷ UT Khader ಅವರು ಹೇಳ್ತಾ ಇದ್ದಾರೆ, ಶಾಸಕರಿಗೆ ಸಿಗೋ ಭತ್ಯೆ ಚಹಾ ಕುಡಿಯೋಕ್ಕೂ ಸಾಲದಿಲ್ಲ ಅಂತ.
ಏನಪ್ಪ ಗೊತ್ತಿಲ್ಲ ಅವ್ರು ಯಾವ ಆಧಾರದ ಮೇಲೆ. ಈಗಂತೂ ಈ ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಅದು ಬೇಕಾದ್ರೆ ಚರ್ಚೆ ಆಗಲಿ, ನಾನಂತೂ ಇಲ್ಲ ಅದರಲ್ಲಿ.
ಹೌದು, ಈ ಎಲ್ಲ ಬೆಳವಣಿಗೆ ಮಧ್ಯೆ ಯಾರು ಕೂಡ ಹೇಳಿಕೆ ನೀಡದಂತೆ ಪಕ್ಷದ ರಾಜ್ಯಾಧ್ಯಕ್ಷ ಡಿಕೆಶಿ ಎಚ್ಚರಿಕೆ ನೀಡಿದ್ರು. ನಾಯಕರು ಮಾತ್ರ ಹೇಳಿಕೆ ನೀಡೋದನ್ನ ನಿಲ್ಲಿಸಿಲ್ಲ. ಬೆಳಗಾವಿ ಉತ್ತರ ಕಾಂಗ್ರೆಸ್ ಶಾಸಕ ಆಸೀಫ್ ಸೇಠ್ ಸತೀಶ್ ಜಾರಕಿಹೊಳಿಗೆ ಡಿಸಿಎಂ ಸ್ಥಾನ ನೀಡುವಂತೆ ಒತ್ತಾಯ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಭಾಗಕ್ಕೆ ಡಿಸಿಎಂ ಸ್ಥಾನ ಬೇಕು, ಸತೀಶ್ ಜಾರಕಿಹೊಳಿಗೆ ಡಿಸಿಎಂ ಸ್ಥಾನ ನೀಡಲು ಹೈಕಮಾಂಡ್ಗೆ ಮನವಿ ಮಾಡಿದ್ದೇನೆ ಅಂತ ಹೇಳಿದ್ರು. ಇನ್ನು ಸ್ವಾಮೀಜಿಗಳ ಮಾತು ಅಲ್ಲೇ ಕೇಳಿ ಅಲ್ಲೇ ಬಿಡಬೇಕು, ಸ್ವಾಮೀಜಿಗಳು ರಾಜಕಾರಣ ಮಾಡಬಾರದು ಅಂತ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ರೆ, ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಸಿಎಂ ಡಿಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ರು.
ಬೇಡಿಕೆ ಮಾಡೋದು ಏನು ತಪ್ಪಿದೆ? ಈಗ ನಾ ಸತೀಶ್ ಅನ್ನೋ ಸಲುವಾಗಿ ಬೇಡಿಕೆ ಮಾಡ್ತಾ ಇದ್ದೇನೆ, ನಾ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಏನು ತಪ್ಪಿದೆ ಅದ್ರೊಳಗೆ? ನಮಗೆ ಉತ್ತರ ಕರ್ನಾಟಕಕ್ಕೆ ಸುಧಾರ ಆಗಬಾರ್ದು, ಆಗಬೇಕಲ್ಲ. ಅದ್ರ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂದ್ರೆ ಹೇಳುವುದಿಲ್ಲ. ನಮಗೊಂದು ರಿಕ್ವೆಸ್ಟ್ ಇದೆ ಹೈಕಮಾಂಡ್ಗೆ, ತಾವು ಕೊಡಿ ಅಂತ.
ಅದೇನು ಅವ್ರವ್ರ ವಿಚಾರಗಳನ್ನು ಅವ್ರವ್ರು ವ್ಯಕ್ತಪಡಿಸಿದಾರೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರ? ಅದು ಆಗುವುದಾ ಹೋಗುದಾ? ಯಾರೋ ಒಬ್ರು ಮಾತನಾಡಿದ್ರು ಅಂತೇಳಿ ಅದಕ್ಕೆ ಇಷ್ಟ್ಯಾಕೆ ರಿಯಾಕ್ಷನ್ ಕೊಡಬೇಕು? ನೋಡ್ರಿ, ಒಬ್ಬರು ಸ್ವಾಮೀಜಿ ಮಾತನಾಡಿದ್ದು ರಾಜಕಾರಣ ಆಗ್ತದ?
ಏನ್ ಸಂದೇಶ ಕೊಡುತ್ತೆ?
ಸ್ವಾಮೀಜಿಗಳ ಮಾತು ಅಲ್ಲೇ ಕೇಳಬೇಕು, ಅಲ್ಲೇ ಬಿಡಬೇಕು.
ಅಲ್ಲ, ಆ ಸ್ವಾಮೀಜಿಗಳನ್ನು ಬಳಸ್ಕೊಂಡು ಕುರ್ಚಿಗಾಗಿ ಟವಲ್ ಹಾಕ್ತಾ ಇದಾರಲ್ಲ ಸರ್.
ಅದು ಯಾರು ಹಾಕಿ ಬಳಸ್ಕೊಂಡಾರ ನನಗೆ ಗೊತ್ತಿಲ್ಲ, ಬಟ್ ಸ್ವಾಮೀಜಿಗಳು ಮಾತನಾಡಬಾರ್ದು ರಾಜಕಾರಣ.
Sir, DK Shivakumar KB.
ಈಗಾಗಲೇ ಆ ಸ್ವಾಮೀಜಿಗಳು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಅದು ನನ್ನ ವೈಯಕ್ತಿಕ ಹೇಳಿಕೆ ಅಂತ. ಅದರಿಂದ ಇವತ್ತು ಎರಡೂ ಖಾಲಿ ಇಲ್ಲ, CM post ಖಾಲಿ ಇಲ್ಲ, ಡೆಪ್ಟಿ CM post ಖಾಲಿ ಇಲ್ಲ. ಸಿದ್ದರಾಮಯ್ಯ ಇದ್ದಾರೆ, ಶಿವಕುಮಾರ್ ಇದ್ದಾರೆ. ಅದರಿಂದ ಮಠಾಧೀಶರು ಹೇಳಿದ್ದಾರೆ, ಅದು ವೈಯಕ್ತಿಕ ವಿಚಾರ.
KPCC ಅಧ್ಯಕ್ಷ ಕುರ್ಚಿ ವಿಚಾರದಲ್ಲಿ.
ಹೆಚ್ಚುವರಿ ಡಿಸಿಎಂ ಅಸ್ತ್ರದ ವಿರುದ್ಧ ಸಿಎಂ ಬದಲಾವಣೆ ಅಸ್ತ್ರ ಪ್ರಯೋಗಿಸಲಾಗಿದೆ. ಸಿದ್ದರಾಮಯ್ಯ, ಡಿಕೆಶಿ ಬೆಂಬಲಿತ ನಾಯಕರ ಹೇಳಿಕೆಯಿಂದಾಗಿ ಕಾಂಗ್ರೆಸ್ ಅಲ್ಲಿ ತಳಮಳ ಶುರುವಾಗಿದೆ. ಇದೇ ರೀತಿ ಆಂತರಿಕ ಕಿತ್ತಾಟ ಮುಂದುವರೆದ್ರೆ ಬಿಜೆಪಿಗೆ ಲಾಭವಾಗುವುದರ ಜೊತೆಗೆ ಮುಂದೆ ರಾಜ್ಯ ಕಾಂಗ್ರೆಸ್ ಮೇಲೆ ದೊಡ್ಡ ಹೊಡೆತ ಬೀಳೋದಂತೂ ಸತ್ಯ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.